ಪಂಡಿತ್ರೆ, ಅದೇನು ತಂದು ಕೊಡ್ಬೇಕಂತ ಹೇಳ್ರಿ, ನಾನು ತಗೊಂಬಂದು ಕೊಡ್ತೀನಿ.
ಗಾಬರಿ ಬೀಳ್ಬೇಡ್ರಿ, ಏನ್ ಅದೇನಂತ ದೊಡ್ಡ ಕೆಲಸ ಏನಲ್ಲ, ಸಣ್ಣ ಕೆಲಸ.
ಅದೇ ಅದೇ ಏನು ಬೇಕು ಪಂಡಿತ್ರೆ?
ಚಿಕ್ಕೋನ ಸೋದ್ರತ್ತೆ, ಕಡೆ ಸೋದ್ರತ್ತೆ, ಮೂರಿಡಿ ಉತ್ತದ ಮಣ್ಣು ತಂದ್ಕೊಡ್ಬೇಕು.
ಸೋದ್ರತೆನಾ? ಹ್ಞೂ ಆಯಿತು. ಈರಮ್ಮನ್ನ ಇವಾಗೆ ಹೋಗಿ ರುದ್ರನ್ಗೆ ಹೇಳ್ತೀನಿ, ರುದ್ರನ ಹೋಗಿ ಕರ್ಕೊಂಬತ್ತಾನೆ ಈರಮ್ಮನ್ನ.
ಈರಮ್ ನಿನ್ ಕಡೆ ಸೋದ್ರತ್ತೆನಾ? ಹಾ, ಯಾಕೆ ಸಣ್ಣ ಬೋಗ್ರೆ?
ಅಲ್ಲ, ಇವಾಗ ಈರಮ್ಮನು ಸೋದ್ರತೆನೆ ತಾನೇ? ಹಾಂ, ನನ್ನ ತಂಗಿನೇ ತಾನೇ? ಉತ್ತದ ಮಣ್ಣು ಏನಕ್ಕೆ ಪಂಡಿತ್ರೆ?
ಉತ್ತದ ಮಣ್ಣು ಆಲಾಗ ನೆನ್ಸ್ಬಿಟ್ಟು ಚೆನ್ನಾಗಿ ಅವನ್ಕ ಮೈ ಕೈಗೆಲ್ಲ ಉಜ್ಬೇಕು, ಉಜ್ಜಿಬಿಟ್ಟು ಸ್ನಾನ ಮಾಡಿಸ್ಬೇಕು, ಒಂದು ವಾರ ಮಾಡಿಸ್ಬೇಕು. ಆಮೇಲೆ ನೋಡಿ ಚಿಕ್ಕೋನ ಹೆಂಗಿರ್ತಾನೆ ಅಂತ.
ಆಯ್ತು ಪಂಡಿತ್ರೆ, ಹ್ಞೂ ಇವಾಗೆ ಹೋಗಿ ನಮ್ಮ ಈರಮ್ಮನ್ನ ಕರ್ಕೊಂಬಂದ್ಬಿಡ್ತೇನೆ ರುದ್ರನು. ಹ್ಞೂ ಸರಿ, ನಾನು ಓದ್ತೀನಿ, ನೀವು ಆ ಮೊದಕ ರೆಡಿ ಮಾಡ್ಕೊಳ್ರಿ. ಅದು ಎಷ್ಟೆಲ್ಲ ದುಡ್ಡು ಖರ್ಚಾಗಲಿ, ನಮ್ಮ ಚಿಕ್ಕವನ್ ಸರೋದ್ರೆ ಸಾಕು.
ಈ ರಾಮನ್ ಕರ್ಕೊಂಬಂದು ಏನ್ ಮಾಡ್ತೀರಾ ನೀವು?
ಇವಾಗ ಸೋದ್ರತೆ ಕೈಲಿ ತಾನೇ ಮೂರಡಿ ಉತ್ತದ ಮಣ್ಣು ಬೇಕು ಅಂತ ಹೇಳಿದ್ ನೀವು?
ಈ ರಾಮನ್ ಬೇಡ, ನಂಗೆ ನಾಗಮ್ಮನ್ ಬೇಕು. ಆಯಮ್ಮನೆ ತಾನೇ ಕಡೆಯವಳು ನಿಮ್ಮ ಮನೆಗ? ಹಾ,
ಇದು ಆಗದ ಕೆಲಸ. ಇರ್ಲಿ ಬಿಡ್ರಿ ಪಂಡಿತ್ರೆ, ಏನು ಮಾಡೋಕ್ಕಾಗ್ತದೆ? ನನ್ನ ಮಗನ ಅಷ್ಟೇ ಕೇಳ್ಕೊಂಬಂದಿರೋದು ಅಂತ ಅನ್ಸ್ತದೆ. ಅವ್ನು ಹಂಗೆ ಇರಲಿ ಬಿಡ್ರಿ.
ಶಾನ್ ಬಗ್ರೆ, ಅದಕ್ಕೆ ನಿಮ್ಮ ಮಗನ್ಕಿನ್ನ ಹೆಚ್ಚ ನಿಮ್ಕ ಮಾನ ಮರ್ಯಾದೆ? ಹಾ, ಅವ್ನ ಪ್ರಾಣಕ್ಕೆ ಏನೋ ತೊಂದರೆ ಆದ್ರೆ? ನಾನು ಹೇಳ್ತಾ ಇರೋದು ಅರ್ಥ ಮಾಡ್ಕೊಳ್ರಿ, ನೀವ್ ಯಾರು ಜ್ಞಾಪಕ ಇಲ್ಲ ಅಂತೀರಿ. ಅವ್ನ ಎಲ್ಲಾನ ಹೊರಟು ಬಿಟ್ರೆ ಏನ್ ಮಾಡ್ತೀರಾ ಅವಾಗ? ಏನ್ ಹೆಚ್ಚು ಕಮ್ಮಿ ಆದ್ರೆ ಏನ್ ಮಾಡ್ತೀರಾ? ಹಾ,
ಇಲ್ಲ, ನಾನು ಅವನು ಎಲ್ಲೂ ಹೋಗ್ತಿದ್ದಂಗೆ ಬಂದೋಬಸ್ತ್ ಮಾಡ್ತೀನಿ, ನನ್ನ ಕೈಲಿ ಆಗಲ್ಲ.
ಒಂದ್ಸರಿ ಆಲೋಚನೆ ಮಾಡಿ ಶಾನ್ ಬಗ್ರೆ. ಅಯ್ಯೋ, ಎಂತ ಕೆಲಸ ಆಗೋಯ್ತು.
ನಾಗಿನ ನಾಗಿ ನನ್ನ ಪಾಲ್ಗೆ ಯಾವತ್ತೂ ಸತ್ತೋದ್ಲವಳು. ನನ್ನ ಪ್ರಾಣ ಹೋದ್ರೂ ಅವಳ ಮಗ ನೋಡಲ್ಲ.
ಅದ್ಯಾಕ ಹಿಂಗೆ ಯೋಚನೆ ಮಾಡ್ಕೊಂಡು ಕುತ್ಕೊಂಡವನೆ? ಅದ್ಯಾಕ? ಹಾ, ಏನಾಯ್ತು ಹಂಗೆ ಕುತ್ಕೊಂಡಿದ್ಯಾ?
ಯಾ ಪಂಡಿತರು, ನಾನು ಔಷಧಿ ಕೊಡ್ತೀನಿ, ಚಿಕ್ಕವನ್ ಮೇಲತ್ತದೆ ಅಂತ ಹೇಳಿದ್ರು.
ಸಂತೋಷ ಪಡ್ಬೇಕಾಗಿರೋದ್ನ ಇದ್ಯಾಕ ಹಿಂಗ್ ಮಕ ಹಿಂಗಕ್ಕಂಡು ಕುತ್ಕೊಂಡಿದ್ಯಾ? ಹಾ, ಯಾವ ಕೊಡ್ತಾರಂತ ಔಷಧಿ? ಅದೇನೇನ್ ಬೇಕು ಅದೆಷ್ಟೆಷ್ಟು ಖರ್ಚಾದೋ ಖರ್ಚಾಗ್ಲಿನಪ್ಪ, ತಕೊಂಡ್ ಕೊಟ್ಬಿಡಪ್ಪ ಪಂಡಿತ್ರಕ.
ಅಲ್ಲ, ಮನಿಕ ಕಳ್ಳರು ನುಗ್ಗಿದ್ದಿದ್ದು ಯಾಕೆ ನನ್ನ ಹತ್ರ ಹೇಳಿಲ್ಲ?
ಇಲ್ಲ, ಕೈ ಕೈ ಸಿಗ್ತಾ ಇಲ್ಲ, ಈ ದಡ ಬುಡಗೆ ಓಡಾಡ್ಕೊಂಡಿದ್ಯಾ? ಬರ್ಲಿ, ಏನೋ ಗಾಬರಿಯಾಗವನ್ ಯಾರು ಸಮಾಧಾನ ಆಗ್ಲಿ ಅಂತ ನಾನು ಕಾಯ್ಕೊಂಡಿದ್ನಿ.
ರಾಜನೇ ನಾವು ಬಂದು ಹೋದ್ಮೇಲೆ ಏನೋ ಕಳ್ಳರು ಬಂದ್ರಂತೆ ಅಂತ ಶಿವನು.
ಹ್ಞೂ, ಎಂದೂ ಇಲ್ಲ, ನಮ್ಮ ಮನೆಗೆ ಬಂದ್ಬಿಟ್ಟು ಮಕ್ಕಳು ನೋಡ್ಕೊಂಡು ಮನೆಲ್ಲ ಓಡಾಡ್ಬಿಟ್ಟು ಏನೋ ಅಟಮೆ ಕೆತ್ತಾ ಇದ್ನಂತೆ. ಸರೋಜಿ ಅಷ್ಟಕ್ಕೆ ಹೋಗಿ ಗದ್ರಕೊಂಡವಳೆ. ಹಾ, ಮಕ್ಕಳು ನೋಡ್ಕೊಂಡು ಹೊರಟೋಗ್ಬಿಟ್ನು ಅವ್ನು. ಹಂಗೋಗಿದ್ದೆ, ಮೂರ್ ಜನ ಕಂಡ್ರು ನುಗ್ಬಿಟ್ರಲ್ಲ ಮನಿಕ. ಹಾ,
ಅವನೇ ಏನೋ ಕಳ್ಸೋನೋ ಏನೋ, ನೀವು ಬಿಟ್ಕೊಡ್ದಾಗಿತ್ತು ಅವ್ರನ್ನ, ಪೊಲೀಸವ್ರು ಕಿಟ್ಕೊಳ್ಬೇಕಾಗಿತ್ತು.
ತಪ್ಪಿಸ್ಕೊಂಬಿಟ್ರು ಕತ್ಲಾಗಿ ಎಲ್ಲಂತ ಹುಡ್ಕೋದ.
ಇರಲಿ ಇರಲಿ, ಸಿಗ್ತಾರೆ, ಎತ್ತೋತಾರೆ, ಸಿಗ್ತಾರೆ.
ಅದ್ರ ಕತೆ ಬಿಡುವ, ಇನ್ನೆಲ್ಲ ಆಚ್ಕೋಗೋದು ಏನೈತೆ? ಪಂಡಿತರು ಯಾವಾಗ ಕೊಡ್ತಾರಂತೆ? ಹಾ,
ಆಗಲ್ಲ ಬಿಡು, ಯಾಕೆ ಸುಮ್ಮನೆ ಪಂಡಿತರು ಏನೋ ಕೇಳ್ತಾವ್ರೆ, ಅದು ನಾನು ಕೇಳ್ತಾ ಅನ್ಕೊಡೋಕ್ಕಾಗಲ್ಲ.
ಅದನ್ ತಂದ್ಕೊಡಕ್ಕಾಗಲ್ಲ? ಹಾ, ಯಾಕ ಯಾಕೆ ತಂದ್ಕೊಡಕ್ಕಾಗಲ್ಲ?
ಸೋದರತ್ತೆ ಕೈಲಿ ಮೂರಿಡಿ ಉತ್ತದ ಮಣ್ಣು ತರಿಸ್ಬೇಕಂತೆ.
ವಾ, ಅಷ್ಟೇನಾ? ಅಳಿನ್ಕೋಸ್ಕರ ಈರಮ್ಮನ ಅಷ್ಟು ಮಾಡಲ್ಲ ಅಂತಳ? ಅಯ್ಯೋ, ಒಳ್ಳೆ ಕತೆ ಆಯ್ತು. ರುದ್ರನ ದೊಡ್ಡವನ್ನ ಕಳ್ಸು, ಕರ್ಕೊಂಬರ್ಲಿ, ತಂದ್ಕೊಡ್ತಾಳೆ ಮೊನ್ನು. ಆ ಮೊನ್ನೇನೇನ್ ಮಾಡೋದಂತೆ?
ಹಾಲಾಗ ನೆನ್ಸ್ಬಿಟ್ಟು ಅವನ ಮೈ ಕೈ ಕುರ್ಚಿ ಒಂದು ವಾರ ದಿನ ಸ್ನಾನ ಮಾಡಿಸ್ಬೇಕಂತೆ.
ಹ್ಞೂ ಸರಿ ಸರಿ ಆಯ್ತು ಬಿಡು, ಕರ್ಕೊಂಬಂದ್ರೆ ಆಯ್ತು ಈರಮ್ಮನ. ಒಂದ್ ವಾರ ಅಲ್ಲ ಹದಿನೈದು ದಿವಸ ಇರ್ತಾಳೆ, ಹಿಂಗಾಗದಮ್ಮ ಅಂದ್ರೆ. ಸದ್ಯ ಅಳಿನಂದ್ರೆ ಪ್ರಾಣನೇ ಬಿಡ್ತಾಳೆ. ಇಷ್ಟು ಮಾಡಲ್ಲ? ಇಷ್ಟಕ್ಕೆ ನೀನು ಯೋಚನೆ ಮಾಡ್ಕೊಂಡು ಕೂತ್ಕೊಂಡಿರೋದಾ? ಸರಪ್ಪ, ಸರಿ ಸರಿ.
ಏನೇನೋ ಮಾತಾಡ್ಬೇಡ ಅಂಬುಜಿ, ನಾನು ಪೂರ್ತಿ ಮಾತಾಡೋರ್ಕೊಂದು ಕೇಳುವ.
ಅದೇನು ಹೇಳು?
ಕಡೆ ಸೋತ್ರತ್ತೇನೆ ಆಗ್ಬೇಕಂತೆ.
ನಾನು ಹೇಳ್ದಲ್ಲ ಹೋಗಿರಮ್ಮನ್ ಕರ್ಕೊಂಬ ಅಂತ.
ನಾನು ನೀನು ಅನ್ಕೊಂಬಿಟ್ರೆ ಆಗ್ಬಿಡ್ತದ ಆ ಕಡೆ ಅವಳು ಈರಮ್ಮನೆ ಅಂತ, ಇನ್ನೊಬ್ಳು ಹಾಂ ನಾಗಮ್ಮನ ಕೈಲಿ ಎತ್ಕೊಂಬರ್ರಿ ಅಂತ ಹೇಳ್ತಾವನೆ ಪಂಡಿತರು.
ನಾಗಿ ಅಲ್ಲವಳೆ ನೆಗೆದು ಬಿದ್ದು ಹೋದ್ಲಲ್ಲ, ಇರೋದು ಈರಮ್ಮನೆ ತಾನೆ? ಅವಳು ಮಾಡಿರೋ ಅವಮಾನಕ್ಕ ಅಯ್ಯೋ ಭಗವಂತ, ಎಂತ ಕೆಲಸ ಮಾಡ್ಬಿಟ್ಟು ಹೋಗ್ಬಿಟ್ಲಪ್ಪ. ಇಡೀ ಹತ್ತೂರೇ ನೋಡ್ ನಗ್ ಹೆಂಗ್ ಆಗೋಗಿತ್ತು ಅವಾಗ ನಮ್ಮ ಸಂಸಾರ. ಹಾ, ಮೂವತ್ ಮೂವತ್ತೈದು ವರ್ಷ ಆಯ್ತು ಆ ಪೀಡೆ ಕಳ್ದೋಗಿ. ಅವಳು ಸುದ್ದಿ ಯಾಕ ನಮ್ಮ ಪಾಲ್ಕ ಅವಳು ಯಾವತ್ತೋ ಸತ್ತೋದ್ಲು, ಅವಳು ಬರಂಗಿಲ್ಲ ನಮ್ಮ ಮನೆಕ.
ನಾನು ಅದಕ್ಕೆ ಹೇಳ್ತೀನಿ ಪಂಡಿತ್ರಕ್ಕ, ಆಗಲ್ಲ ಪಂಡಿತ್ರೆ, ನನ್ನ ಮಗನ ಹಂಗೆ ಇದ್ಬಿಡ್ಲಿ ಬಿಡ್ರಿ ಅಂತ.
ಇರ್ಲಿ ಬಿಡು, ಇರ್ಲಿ ಬಿಡು, ನನ್ನ ಮಗನ ಇರ್ಲಿ ಬಿಡು, ನಾನು ನೋಡ್ಕೊಂತೀನಿ ಬಿಡು. ಬರ್ಕೊಡ್ದಪ್ಪ ಆ ಯಮ್ಮನ ಮಾತ್ರ ನನ್ನ ಮನೆ ಬಾಗಿಲಿಗೆ ಬರ್ಕೊಡ್ತು. ಅವಳಿಂದ ಅನುಭವಿಸಿರೋದು ಸಾಕು ನಾವು. ಮವ
ಏನಮ್ಮ ಸಾವಿತ್ರಮ್ಮ?
ಮವ, ನಾನು ಚಿಚ್ಚಿ ಹತ್ರ ಹೋಗಿ ಮುರುಡಿ ಮಣ್ಣಿಸ್ಕೊಂಬತ್ತೀನಿ ಮವ.
ಬೇಡಮ್ಮ, ಬೇಡ ಬೇಡ, ಅವಳಿಂದ ಆಗಿರೋ ಅವಮಾನನೇ ಸಾಕಮ್ಮ ನಮ್ಕ. ತಿರ್ಗ ಅವ್ರ ಮನೆ ಬಾಗಿಲಿಗೆ ಹೋಗೋದೇ ಬೇಡಮ್ಮ, ಬೇಡ ಬೇಡ.
ಮವ ಎಲ್ಲವಳೆ ಮವ ಚಿಚ್ಚಿ? ಯಾವ ಊರಾಗವಳೆ ಮವ?
ಯಾರಿಗೆ ತಿಳಿದಮ್ಮ? ನನಗೆ ತಿಳಿದಮ್ಮ, ನನಗೇನು ತಿಳಿದು ಎಲ್ಲವಳೆ ಅಂತ?
ನಮ್ಮ ಅಮ್ಮನ ಹೇಳಿದ್ಲು, ನಾ ಚಿಚ್ಚಿ ಎಲ್ಲವಳು ನಿಮ್ಮ ಮಾವನ್ ಕೇಳೋದು ಅಂತ. ಮವ ಎಲ್ಲವಳು ಮವ?
ಇಲ್ಲಮ್ಮ, ನನಗೆ ತಿಳಿದಮ್ಮ ಸಾವಿತ್ರಮ್ಮ, ಎಲ್ಲವಳೋ ಏನೋ ನಂಗೆ ತಿಳಿದು.
ಬೇಕಾಗಿಲ್ಲ ಯಾವ್ದೂನು, ನನ್ನ ಮಗನ ಹಂಗೆ ಇರ್ಲಿ ಪರವಾಗಿಲ್ಲ, ಅವಳು ಮಾತ್ರ ಬರ್ಕೊಡ್ದಿ ಊರಕ್ಕಷ್ಟೇ. ಮವ ಹಂಗಾದ್ರೆ ಚಿಚ್ಚಿ ಎಲ್ಲವಳೆ ಅಂತ ನಿಂಗೆ ತಿಳಿದ ಮವ?
ಇಲ್ಲಮ್ಮ, ನನಗೆ ಎಲ್ಲವಳೆ ಅಂತಲೇ ತಿಳಿದು ನಂಗೆ. ಎಲ್ಲವಳೆ ಹೆಂಗವಳೆ ಅಂತ ನನಗೇನು ತಿಳಿದಮ್ಮ? ಹಾಂ, ನಂಗೆ ತಿಳಿದಿದ್ರೆ ಊರಿಗೆ ಹೋದವಳೆ ಅಂತ ಅಂದ್ಬಿಟ್ಟು ನಿನ್ನನ್ನು ಕಳಿಸ್ತಾ ಇದ್ನಲ್ಲಮ್ಮ. ಹಾಂ,
ಅಯ್ಯೋ ಕೈಗೆ ಬಂತಿತ್ತು ಬಾಯಿಗೆ ಬರ್ತಿರೋ ಹೋಯ್ತಲ್ಲ ಮವ.
ಏನು ಮಾಡೋಕ್ಕಾಗ್ತದಮ್ಮ ನಮ್ಮ ಮನೆ ಬರ. ಸಾವಿತ್ರಮ್ಮ, ಆದಷ್ಟು ಪ್ರಯತ್ನ ಪಡಮ್ಮ, ಅವನ ಕಾಳೆದೆಲ್ಲ ನೆನಪ್ಸಕ್ಕ.
ಸರಿ ಮವ, ಆಯ್ತು ಮವ. ನೋಡ, ನನ್ನ ಮಗನ ಹಂಗೆ ಇದ್ರು ಪರವಾಗಿಲ್ಲ, ಅವಳು ಮಾತ್ರ ನಮ್ಮೂರಕ್ಕೆ ಹೆಜ್ಜೆ ಕುಡ್ದು. ಅವಳಿಂದ ಆದ ಅವಮಾನ ನಮ್ಗೆ ಅಷ್ಟಿಷ್ಟಲ್ಲ, ಒಂದು ಪ್ರಾಣನೇ ಹೋಯ್ತಲ್ಲ ಅವಳಿಂದ.
ಸರಿ ಬಿಡು ಅಂಬುಜಿ, ಹೇಳಿದ್ದು ಹೇಳ್ಬೇಡ ನೀನು, ಹೋಗು ಒಳಕೋಗು. ನಾನು ಇಷ್ಟು ವರ್ಷಗಳಾಗಿ ಯಾವತ್ತನ ಅವಳ ಸುದ್ದಿ ಮಾತಾಡಿದ್ದೀನಾ? ನಾಗಿ ಸುದ್ದಿ ಏನಾರು ನಿನ್ನ ಹತ್ರ ಮಾತಾಡಿದ್ದೀನಾ?
ಇಷ್ಟು ವರ್ಷನೂ ಮಾತಾಡಿಲ್ಲ, ಇನ್ನು ಮುಂದೆ ಮಾತಾಡೋ ಕುಡ್ದು ಬೇಕಾಗಿಲ್ಲ.
ಸರಿ ಹೋಗು.
ಅಣ್ಣ ತುಂಬೈತಾ ನಿಮ್ಮ ಟಂಪ?
ಓ ತುಂಬ್ತಾದೆ ತುಂಬ್ತಾದೆ.
ಎಲ್ಲ ಮರಗಳಾಗು ಕಿತ್ಬಿಟ್ರೆ ನೀನ ಎಳ್ನೀರು?
ಓ ಎಲ್ಲಾದ್ರಾಗೂ ಕಿತ್ತಾಕಿದ್ದೀರಿ.
ಹ್ಞೂ, ಕಾಸು ಕೊಡೋಣ, ಕಾಸು ಕೊಡುವ.
ಏಯ್, ನಿಮ್ಮ ಅಮ್ಮನ ಕೈಲೇ ಕೊಟ್ಬಿಟ್ಟಿದ್ದೀನ ಕಾಸು? ನಿಮ್ಮ ಅಮ್ಮನೇ ಹೇಳಿದ್ದು ಎಳ್ನೀರು ಕಿತ್ಕೊಂಡು ಹೋಗ್ರಿ ಅಂತ. ನಾನು ಯಾವಾಗೇನು ಹೇಳಿಲ್ಲ, ನಿಮ್ಮ ಅಮ್ಮನ ಹೇಳಿದ್ದಕ್ಕೆ ಕಿಲ್ತಾ ಇರೋದು ಅಂತ.
ವಾ, ನಮ್ಮ ಅಮ್ಮನ ಹೇಳಿದ್ಲಾ?
ಹ್ಞೂ, ನಿಮ್ಮ ಅಮ್ಮನ ಹೇಳಿದ್ದಕ್ಕೆ. ಬಾ ಬಾ, ಟಂಪಕ್ಕಂಗೆ ಹಾಕ್ಬಾ.
ಹಂಗಾದ್ರೆ ನಮ್ಮ ಅಮ್ಮನ ಕೈ ಕೊಟ್ಬಿಟ್ಟಿದ್ದೀರ ಕಾಸು?
ಹ್ಞೂ ಕೊಟ್ಟಿದ್ದೀನಿ, ಬಾರೋ ಹಾಕ್ ಬಾರೋ. ಏಯ್ ಎತ್ಕೊಂಬರ, ಎತ್ಕೊಂಬ ಎತ್ಕೊಂಬ.
ಹ್ಞೂ, ಎತ್ಕೊಂಬರ್ತಾ ಇದ್ದೀರ ನಾವು?
ಹಾಕ್ ಹಾಕ್ ಹಾಕು. ಏನ ಕತ್ತಾಗ ಒಳ್ಳೆ ಜೋರಾಗಿ ಹಾಕಿದ್ಯಾ ಸರ?
ಹ್ಞೂ, ಇದು ನಮ್ಮ ಅಮ್ಮನ ಕೊಟ್ಟಿರೋದು.
ಎಲ್ಲ ಬಾರ ಇಲ್ಲ ಹತ್ರಕ್ಕ ನೋಡೋಣ. ವಾ, ಬಲ್ ಗಟ್ಟಿಗದಲ್ಲ.
ಹ್ಞೂ.
ಹೋಗ್ ಹೋಗ್ ಎತ್ಕೊಂಬ ಹೋಗು, ಎತ್ಕೊಂಬರ ಎತ್ಕೊಂಬರ.
ಅಣ್ಣ, ನಮ್ಮ ಅಮ್ಮನ ಕೈ ಕೊಟ್ಟಿದ್ಯಾ ತಾನೇ ಕಾಸು?
ಹ್ಞೂ ಕೊಟ್ಟಿದ್ದೀನಿ ಬಿಡಲೇ, ಈಗ ಏನ್ ಕೇಳಿದ್ನೆ ಕೇಳ್ತೀಯಾ?
ಅಲ್ಲ, ನಾವು ಕೊಟ್ಟಿದ್ದ ಇಲ್ಲ ಅಂತ.
ಹ್ಞೂ ಸರಿ ಬಿಡ. ಹ್ಞೂ ಸರಿ, ಹೋಗಿ ಮನ್ಕೋಗು.
ಹ್ಞೂ ಸರಿಣ್ಣ ಆಯಿತು, ಓದ್ತೀನಿ ನನ್ನ ಮನೆಕ. ಹ್ಞೂ ಪಾಪ ನಮ್ಮ ಅಮ್ಮನ ಕೈಕ ಕೊಟ್ಬಿಟ್ಟು ಅವ್ರ ಕಾಸೆಲ್ಲನು.
ಎಷ್ಟೊತ್ತಿಗೆ ಕಾಯ್ತಿರೋದು? ಈ ಸುಧಾ ಬರ್ತಾನೆ ಇಲ್ಲಲ್ಲ. ಸುಧಾ ಬೇಗ ಬಾ. ಬಂದೆ ಬಂದೆ. ಎಷ್ಟೊತ್ತಾಯ್ತು ಅಲ್ಲಿ ಕಿಟಕಿಯಲ್ಲಿ ಕೂಗಿ, ಇವಾಗ ಬರ್ತಾ ಇದ್ದಿಲ್ಲ. ಏನು ಹೊತ್ತು ಏನು ಅಂತ ಕೆಲಸ ಸಿಕ್ತಾ? ಕೆಲಸ ಏನೋ ಸಿಕ್ತು ಒಂದು ಬಟ್ಟೆ ಅಂಗಡಿ ಒಳಗ. ಅಡ್ವಾನ್ಸ್ ಐದು ಸಾವಿರ ಕೇಳ್ತಾವ್ರೆ. ನಂಗೆ ಅವ್ರು ಸಂಬಳ ಕೊಡೋದೇ ಎರಡೂವರೆ ಸಾವಿರ. ಮನೆ ಬಾಡಿಗೆ ಎಷ್ಟಂತೆ? ಮನೆ ಬಾಡಿಗೆ ಐನೂರು ರೂಪಾಯಿ ಅಂತೆ. ನನ್ನ ಹತ್ರ ಇವಾಗ ಐದು ಸಾವಿರ ಇಲ್ಲ ಸುಧಾ, ಏನು ಸುಧಾ ಮಾಡೋದು? ನಿಂಗೆ ಐದು ಸಾವಿರ ಬೇಕಾ? ಹ್ಞೂ, ನಿನ್ನ ಮನೆಯಿಂದ ಎತ್ಕೊಂಬಂದಿದ್ಯಾ? ಇಲ್ಲ ಇಲ್ಲ, ನೀನು ನಾಳೆ ಎಷ್ಟೊತ್ತಿಗೆ ಬರ್ತೀಯಾ? ನಾನು ಕೊಡ್ತೀನಿ ಐದು ಸಾವಿರ. ಹ್ಞೂ ಸರಿ ಸುಧಾ ಆಯಿತು. ನಾನು ಇವಾಗ ಹೋಗ್ಲಾ? ಸರಿ ಹೋಗು, ಬೇಗ ಹೋಗು, ಮನೆ ಸಿಕ್ಕಾಕೊಂಡೆ ಸಿಕ್ಕಾಕೊಂಬೇಡ. ಹ್ಞೂ ಸರಿ ಆಯಿತು. ಐದು ಸಾವಿರ ಕೊಡ್ತೀಯ ತಾನೇ? ಹ್ಞೂ ನಾನು ಕೊಡ್ತೀನಿ ಹೋಗು ಐದು ಸಾವಿರ. ಸುಧಾ ಟಾಟಾ. ಹ್ಞೂ ಟಾಟಾ ಟಾಟಾ.
ಲೇ ಲಚ್ಚೆ, ಲಚ್ಚೆ,
ಅಯ್ಯೋ, ಈ ಚಿಕ್ಕ ಬಾವನ್ ಬಂದ್ಬಿಟ್ಟಲ್ಲ, ಏನು ಮಾಡೋದು? ಹಾಂ ಏನು ಬಾಬಾ?
ಏನು ಮಾಡ್ತಾ ಇದೀಯ ಅಲ್ಲೇ? ಯಾರು ಕೂಡ ಮಾತಾಡ್ತಾ ಇದ್ದಿದ್ ನೀನು? ಹಾಂ, ರೇವಣ್ ಬಂದಿದ್ನಾ?
ಹ್ಞೂ ರೇವಣ್ ಬಂದಿದ್ನು, ಹ್ಞೂ ಮಾತಾಡ್ತಾ ಇದ್ನಿ.
ಹ್ಞೂ ಸರಿ ಬಾ, ಅಡುಗೆ ತೆಗೆದಂತ ಮೀನು ಹಿಡಿಯಕ್ಕೆ ಹೋಗಕ್ಕ.
ಹ್ಞೂ ಹ್ಞೂ ತೆಗ್ದವನಂತೆ ಅಡುಗು, ಹೋಗ್ಬೇಕಂತೆ ಮೀನು ಹಿಡಿಯಕ್ಕ, ನೀನು ಹೋಗ್ಬೇಕಂತೆ.
ಏಯ್ ಬಾ, ನಾನು ನೀನು ಒಂದಡ್ಗಾಗಿರೋಣ, ರೇವಣ್ಣನ ಸುರೇಶಣ್ಣ ಒಂದಡ್ಗಾಗಿರ್ತಾರೆ. ಜಾಸ್ತಿ ಹಿಡಿದ್ರೆ ಜಾಸ್ತಿ ಕಾಸು ಬರ್ತೈತೆ ಬಾ, ಬಿರಿನಾ ಮನೆ ಕಟ್ಕೊಬೇಕು ನಾವು.
ಇವತ್ತು ನಂಗೆ ಹ್ಞೂ ಜ್ವರ, ನಾನು ನಾಳೆ ಬರ್ತೀನಿ, ಇವತ್ತು ಬರೋಕ್ಕಾಗಲ್ಲ.
ನೀನು ಈ ಕಳ್ಳಾಟಕ್ಕೆಲ್ಲ ನನ್ನ ಹತ್ರ ಇಕ್ಕೊಂಬೇಡ.
ಅಯ್ಯೋ ವಾಸು ಜೊತೆ ಮಾತಾಡ್ತಾ ಇದ್ದಾನೆ ನೋಡ್ಬಿಟ್ನಾ ಏನು?
ನೀನು ಕೆಲಸ ಮಾಡಕ್ಕ ಕಲ್ ಬೀಳ್ತಾ ಇರೋದು,
ಅಶ್ಶಪ್ಪ ತಪ್ಸ್ಕೊಂಡೆ. ಇಲ್ಲ ಇಲ್ಲ, ಜ್ವರ ಬಂದ್ಬಿಟ್ಟೈತೆ ನಂಕ. ಇದೇನು ಎತ್ಕೊಂಡಿರೋದು?
ಮೀನಿಗೆ ಹಿಡಿಯಕ್ಕ ಬಲೆ ಬಲೆ ಎತ್ಕೊಂಡಿರೋದು.
ಅಯ್ಯೋ ಇದು ಬಲೆ ಅಲ್ಲ ಸೀರೆ.
ಏಯ್ ಬಲೆ ಇದು. ಓಹ್
ಇವನೇನು ಎತ್ಕೊಂಡಿರೋದು? ಅದೇನದು ಹಂಗೆ ಎತ್ಕೊಂಡವನೆ? ನನ್ನ ಸೀರೆ. ಅಯ್ಯೋ ಅಯ್ಯೋ ಅಯ್ಯೋ, ಏನೋ ಇದು ಸೀರೆ ಎತ್ಕೊಂಡ್ಬಂದಿದ್ಯಾ ನಂದು ಹೊಸದು? ಹಾ, ಎರಡೂವರೆ ಸಾವಿರ ಮೂರು ಸಾವಿರ ಕೊಟ್ಟು ತಕೊಂಬಂದಿರೋ ಸೀರೆ ಎತ್ಕೊಂಬಂದಿದ್ಯಲ್ಲ, ಏನಕ್ಕೆ ಚಿಕ್ಕೋನೆ?
ಏಯ್ ಸೀರೆ ಎಲ್ಲ ಹೋಗು, ಬಲೆ ಇದು ಮೀನಿಗೆ ಹಿಡಿಯೋದು.
ಬರ್ತೀನಿರು ಬರ್ತೀನಿರು, ಬೀಳ್ತಾವಿರು ನಿಂಗೆ ಏಟ್ಗಳು. ಅಯ್ಯೋ ಅಯ್ಯೋ, ಎಂತ ಸೀರೆನಪ್ಪ ಇದು? ಹಾ, ನಾನು ಆಸೆ ಪಟ್ಟು ತಕೊಂಡಿರೋದು ಎರಡು ಕಲರ್ ಅವೆ ಅಂತ ಹಾಳು ಮಾಡಿಕ್ಬಿಟ್ನಲ್ಲಪ್ಪ. ಹಂಗೂ ಬೇಕಂತಂದ್ರೆ ಹೋಗೋ, ನೀನ್ ಎಂಟು ಬಾಬಾ ಎತ್ಕೋಗೋ, ಹೋಗಿ ಎತ್ಕೋಗು. ನನ್ ಸೀರೆನ ಬೇಕಾ ನಿಂಕ? ಇದ್ರಾಗ ಯಾರನ್ನ ಮೀನುಗಳು ಇಡ್ತಾರ ಸೀರೆಗ್ಲಾಗ? ಹಾ
ನಂಕಿನ್ನ ಮದ್ವೆನೇ ಆಗಿಲ್ಲ, ನಾನು ಎಂಟ್ರಲ್ಲಿಂದ ಕರ್ಕೊಂಬರ್ಲಿ. ಏಯ್ ಹೋಗ್ ನೀನು, ಹೋಗ್ ನೀನು. ಯಾವಾಗ ನೋಡು ಒಟ ಒಟ ಅಂತ ಇರ್ತಾಳೆ, ಗೊಂಡ್ರು ಕಪಿಲ್ ಹೊಡ್ಕೊಡ್ತಂಗೆ. ಛ
ಕೊಡೈತಾ ನನ್ ಸೀರೆನಾ? ಕೊಡುತ್ತಾ? ಏಯ್ ನೀನ್ ನನ್ಗೆ ಪುತ್ಕು ಪುತ್ಕೊಂಡು ಬೀಜಕ್ ಬರೋದು? ಹಾ, ಎರಡು ದಿವಸದಿಂದ ನಮ್ಮ ಮಾವನಿರಿಲ್ಲ ಸರಿ, ಏನಕ್ಕೆ ಬರೋದು ನೀನು? ವಾ, ಏನೋ ಏಟ್ಗಳು ತಿನ್ನಂಗಿದ್ಯಾ ನನ್ನ ಕೈಗ? ನಮ್ಮನೆಗೆ ಯಾರು ಹೆಂಗ್ಸು ಪುತ್ಕು ಪುತ್ಕೊಂಡು ಈಚೆ ಬರಲ್ಲ. ನಡಿ ಒಳಕ, ನಡಿ ಒಳಕ.
ಏಯ್ ಲಚ್ಚಿ ಅವಳ ಲಚ್ಚಿನ ಮೀನುಗಳು ಹಿಡಿಯಕ್ಕೆ ಕರ್ಕೊಂಡು ಹೋಗ್ಬೇಕು ನೋಡು, ಬಲೆ ಎತ್ಕೊಂಡ್ ಬಂದಿದ್ದೀನಿ ನಾನು.
ನೋಡ, ಮಾನವಾಗಿ ಸೀರೆ ಕೊಟ್ಬಿಡು, ಇಲ್ಲ ಅಂತಂದ್ರೆ ನೋಡು ಏಟ್ಗಳು ತಿಂತೀಯ ನನ್ನ ಕೈಗ. ಕೊಡು ಸೀರೆ ಚಿಕ್ಕೋನೆ. ನೋಡ, ಅಲ್ಲಿಂದ ಎಳ್ದಿದ್ದೀನಿ ಅಂದ್ರೆ ದುಬುಕ್ಕನ್ ಬಿದ್ದೋಗ್ಬೇಕು ನೀನು. ಮಾನವ ಕೊಡೋ ನನ್ ಸೀರೆನಾ, ಕೊಡೋ ನನ್ ಸೀರೆನಾ. ಎರಡು ಕಲರ್ ಇರೋದು ಆಸೆ ಪಟ್ಟು ತಕೊಂಬಂದಿದ್ದೀನಿ, ಅದನ್ನ ಎತ್ತಿ ನೀನ್ ಅದ್ಮೇಲೆ ಇಕ್ಕಂತ ಇದೆಯಲ್ಲೋ, ಕೊಡೋ.
ಅದಕ್ಕೆ ಇವಳು ಹಿಂಗೆ ಕೂತ್ಲಿಕ್ತಾವಳೆ? ಲೇ ಯಾಕೆ ಏನ ಬಂದಿರೋ ಸರೋಜಿನಿಂಕ ಹಂಗ್ ಬಡ್ಕಂತ ಇದೀಯಾ? ಲೇ ಇವಳೊಬ್ಳು ಬರೈತಾ ಇಲ್ಲ ಕಲ್ದು ಒಳಕನ ಹೋಗೆ. ಇವಳ್ದೊಂದ್ ಕಾಟ ಆಂಡಾಳಮ್ಮನಿ ತಂಗವಳೆ ಊರ್ ಕಾತ್ರ. ಅದ್ಯಾರು ಹಿಂದೆ ಮಾತಾಡ್ತಾ ಇರೋದು ನೋಡ್ಬೇಕಿದ್ ನಡಿ ಆತ ಕಲ್ದು ನಮ್ ದೊಡ್ಡತನ ಸಿಕ್ಕತ್ತನ ಅಂತ. ನಾನೇ ನಾನೇ ಯಾಕೆ ಹಂಗ್ ಕೂತ್ಲಿಕ್ತಾ ಇದೀಯ? ಏನ್ ಬಂದಿರೋದ್ ನಿಂಕ? ಅಯ್ಯ ನೀನ್ ಪಾಸ್ಕುಲ ಹೋಗು ನೋಡು, ಸೀರೆ ಎತ್ಕೊಂಡೋಗಿ ಎಲ್ಲಿ ಕೂತಾವ್ ನೋಡು. ಯಾರು ಅವನೇ ಸಿಕ್ಕೋನು? ಏನ್ ಕೆಲ್ಸ ಕೊಡ್ತಾನ ನೋಡ? ನನ್ ರೇಷ್ಮೆ ಸೀರೆ ಎತ್ಕೊಂಬಂದವನೆ, ಅದು ಬಲೆ ಅಂತ ಮೀನ್ ಹಿಡಿಯಕ. ಎಲ್ಲವನೇ? ಲೇ ಗುಡ್ಡೆಂಗ್ಸೆ ಕಣ್ಣಿಗೆ ಕಾಣಿಸಲ್ಲ ನಿಂಕ? ಏನ್ ಹುಡುಕ್ತಾ ಇದೀಯಾ? ಸಿಕ್ಕೋನ ಎಲ್ಲ ಸಿಕ್ಕೋನ?
ಅಮ್ಮ ಗುಂಡಮ್ಮ, ನಾನು ಇಲ್ಲಿದ್ದೀನಮ್ಮ ಗುಂಡಮ್ಮ.
ಅಯ್ಯೋ ಯಾಕೋ ಅಲ್ಲಿ ಕೂತಿದ್ಯಾ? ಹಾ ಯಾಕೆ ಅಲ್ಲಿ ಕೂತಿರೋದ?
ಆಗ ಯಮ್ಮನ ಸೀರೆ ಕೊಡು ಸೀರೆ ಕೊಡು ಅಂತ ಅವಳೆ, ಅದಕ್ಕೆ ನಾನು ಇಲ್ಲಿ ಬಂದು ಕುತ್ಕೊಂಬಿಟ್ನೆ.
ಏನಕ್ಕಪ್ಪ ಸೀರೆ?
ಮೀನುಗಳು ಮೀನುಗಳು ಹಿಡಿಯಕ್ಕ. ಹ್ಞೂ, ಹಿಂಗೆ ಹಾಕಿದ್ರೆ ಸಾಕು, ಎಲ್ಲ ಸೀರೆಗೆ ಬಂದ್ಬಿಡ್ತವೆ. ಇವಾಗ ಓದ್ತೀನಿ, ಮೀನುಗಳು ಹಿಡಿತೀನಿ.
ಅಲ್ಲ ಮೂರ್ ಸಾವಿರ ರೂಪಾಯಿ ರೇಷ್ಮೆ ಸೀರೆಗೆ ಇವನು ಮೀನುಗಳು ಹಿಡಿಯೋದು? ಹಾ ಇವನು ಹಿಡಿಯೋ ಮೀನುಗಳಿಗ ನಾನು ಮೂರ್ ಸಾವಿರ ರೂಪಾಯಿ ರೇಷ್ಮೆ ಸೀರೆ ಹಾಳಾಗ್ಬೇಕು. ಲೇ ಮಾನವ ಸೀರೆ ಕೊಟ್ಟು ಸರಿ, ಇಲ್ಲ ಅಂತಂದ್ರೆ ನೋಡು ಚೆನ್ನಾಗಿರಲ್ಲ ನೋಡ್ಕ. ಕೋಲ್ ಎತ್ಕೊಂಬಂದ್ ಹಾಕ್ತೀನಿ, ಅಲ್ಲಿಂದ ದುಬುಕ್ಕನ್ ಬೀಳ್ಬೇಕು ನೀನು.
ಏ ಹೋಗ, ಯಾವಾಗ ನೋಡು ಬುಡ್ಕೊಂತ ಇರ್ತಾಳೆ ನಾಯಿ ಬುಡ್ಕೊಳಗೆ ವಟ ವಟ ಅಂತ. ಏ ಎಲ್ಲಿಂದ ಹಿಡ್ಕೊಂಬಂದಿ ಅಮ್ಮನ್ನ?
ಕೊನೆ ನನ್ ಮಾತು ಕೇಳಪ್ಪ, ಇಲ್ದು ಬಿಡಪ್ಪ ಕೇಳಕ್ಕ. ಅದು ಸೀರೆ ರೇಷ್ಮೆ ಸೀರೆ ಅದು ಅವಳ್ದು ಪಾಪ, ಕೊಟ್ಬಿಡು. ನಿಂಗ ಬಲೆ ನಾನು ತರ್ಸ್ಕೊಡ್ತೀನಿ ಪೇಟೆಗಿಂದ ನಿಮ್ಮ ಅಪ್ಪನ ಕೇಳಿ ನಾನು ಹೊಸದು ಬಲೆ ತರ್ಸ್ಕೊಡ್ತೀನಪ್ಪ. ಹಾ
ನಮ್ಮ ಅಪ್ಪನಿಲ್ಲಿಲ್ಲ, ನೀವು ಸುಮ್ ಸುಮ್ಮನೆ ಹೇಳೋದು. ಅವ್ರಂಗೆ ನಾವು ಕಾರಾಗ ಬರ್ತಾ ಇದ್ದಾಗ ಸುಮ್ ಸುಮ್ಮನೆ ಹೇಳಿ ಕರ್ಕೊಂಬಂದ್ಬಿಟ್ರು. ಇವಾಗ ನೀನು ಸುಮ್ ಸುಮ್ಮನೆ ಹೇಳ್ತಾ ಇದೀಯ. ನಮ್ಮ ಅಪ್ಪನಿಲ್ಲ, ದೂರ ಅವನೇ ಅಲ್ಲೇ. ಹ್ಞೂ, ನನ್ಗಿದೇ ಬೇಕು, ಇದ್ರಾಗೆ ನಾನು ಮೀನಿಗೆ ಹಿಡಿಯೋದು.
ನೋಡ್ತೀನಂತೆ, ನೋಡ್ದಾ ಕೇಳಿಸ್ಕೊಂಡ? ಹಾ ಏನ್ ಮಾಡೋದು ಹೇಳಿ ಇವನ್ನ? ಅದೇ ಅವನೆಂಟ್ರು ಸೀರೆಗಳಿರಿಲ್ಲ, ಅವನೆಂಟ್ರು ಸೀರೆಗೆ ಎತ್ಕೊಂಬಂದಿದ್ರ ತಾರಿಲ್ಲ, ನಿನ್ನ ಇರಿಲ್ಲ, ನಿನ್ ತಂಗಿ ಇರಿಲ್ಲ, ಎತ್ಕೊಂಬಂದಿದ್ರ ತಾರಿಲ್ಲ. ಹಾ ನಮ್ಮ ಅವನು ಹೊಸ ಹೊಸ ಪಂಚಿಗಳವೆ ಅವೆಲ್ಲ ಎತ್ಕೊಂಬಂದಿದ್ರ ತಾರಿಲ್ಲ. ನನ್ ಸೀರೆನೇ ಬೇಕಾ ಇವನ್ಕ?
ಅಬ್ಬಬ್ಬ, ಆ ಯಮ್ಮನ ಎಷ್ಟು ಮಾತಾಡ್ತಾಳಮ್ಮ. ನೀವೆಲ್ಲ ಆ ಯಮ್ಮನ್ ಕೂಡ ಕಾಟನ ಅದು ಹೆಂಗೆ ತಡ್ಕೊಂಡಿದ್ದೀರೋ ಏನೋ. ನನ್ನ ಕೈಯಾಗಂತೂ ಇರೋಕ್ಕೆ ಆಗ್ತಾ ಇಲ್ಲ. ನಾನು ಊರ್ಗೆ ಹೋಗ್ತೀನಿ.
ಅಪ್ಪ ಅವಳ್ದದು ಸೀರೆ ಕೊಟ್ಬಿಡು ಸ್ವಾಮಿ, ಕೊಟ್ಬಿಡು ಕೊಟ್ಬಿಡು. ನನ್ ಸೀರೆ ಅದೇ ನಾನು ಕೊಡ್ತೀನಿ ಬಾ.
ಹ್ಞೂ ಬೇಡ, ಇದೇ ಬೇಕು ನಂಕ.
ಲೇ ಲೇ ಪೆಡಂಬುತ್ತ ಹೋಗು ನಮ್ಮ ಅತ್ತನ ಹೋಗು ಅಂಬುಜತ್ತನ. ಮತ್ತೆ ನಾನು ಇವಾಗ ಹೇಳ್ತಾ ಇದ್ದೀನಿ, ಮಾನವಾಗಿ ನನ್ನ ಸೀರೆ ನಂಗೆ ಕಿಸ್ ಕೊಟ್ರೆ ಸರಿ, ಇಲ್ಲ ಅಂತಂದ್ರೆ ನಾನು ಅಷ್ಟೇನಾ. ಲೇ ಸುಮ್ಮನೆ ಇರಿ ಹಂಗೆ ಅಷ್ಟೊತ್ತು ಸಮಾಧಾನ ಮಾಡೋವರ್ಗು ಸೀರೆ ಸೀರೆ ಅಂತ ಬಡ್ಕೊಂಬೇಡ. ಅಲ್ಲೇನ ಕಾಲ್ಗಿಲ್ ಜಾರ್ ಬಿದ್ದಾನು ಎಂಚಿಗಳ ಮೇಲೆ. ಚಿಕ್ಕೋನೆ ಹೇಳ್ದ ಮಾತು ಕೇಳಪ್ಪ. ಅದ್ರಕ್ಕಿನ್ನ ಸೊಳ್ಳೆ ಪರ್ದ ಸೊಳ್ಳೆಗಳಿತಿರಲ್ಲ ನಾವು ಸೊಳ್ಳೆ ಪರ್ದ, ಅದನ್ನ ಹಾಕಿದ್ರೆ ಮೀನುಗಳಿನ್ನ ಜಾಸ್ತಿ ಸಿಕ್ಬಿಡ್ತವೆ.
ಹ್ಞೂ ಬೇಡ, ನಂಗೆ ಇದೇ ಬೇಕು.
ಮುಂದುವರಿಯುವುದು.